ನಿನಗ್ ಗೊತ್ತಿದೆ ನೀನ್ ಸುಳ್ಳು ಹೇಳ್ತಾ ಇದ್ಯಾ. ನೀನು ಆ ರ್ಯಾಗಿಂಗ್ ಮಾಡೋ ಹುಡುಗರ ಜೊತೆ ಸೇರ್ಕೊಂಡಿದ್ಯಾ.
ನಿನಗ್ ಹೇಗೆ ಹೇಳಿ? ನಾನು ಅವ್ರ ಜೊತೆ ಫ್ರೆಂಡ್ಶಿಪ್ ಬಿಟ್ಟು ಒಂದ್ ತಿಂಗ್ಳಾಯ್ತು. ನಾನ್ ಜಗಳ ಮಾಡ್ಕೊಂಡಿದ್ದೀನಿ. ಇದನ್ ಯಾರತ್ರನೂ ಹೇಳ್ಬಾರ್ದು ಅಂತ ಸುಮ್ಮನೆ ಇದ್ದೆ.
ಸುಳ್ಳು ಸುಳ್ಳು ಹೇಳ್ತಾ ಇದ್ಯಾ ನೀನು. ನಿನ್ನೆ ಅಷ್ಟೇ ಅವನ ಜೊತೆ ನಿನ್ನ ಹಾಲಲ್ಲಿ ನೋಡಿದ್ದೆ, ಅಲ್ಲೇ ಕೇಳೋಣ ಅಂತಿದ್ದೆ. ಅವನ್ಗಂತೂ ಬುದ್ಧಿ ಇಲ್ಲ, ಎಷ್ಟ್ ಸಲ ಹೇಳಿದ್ರು ಮತ್ ಮತ್ತೆ ರ್ಯಾಗಿಂಗ್ ಮಾಡ್ತಾನೆ. ನೀನು ಅವ್ರ ಜೊತೆ ಸೇರ್ಕೊಂಡಿದ್ಯಾ ಅಂತ ಗೊತ್ತಾದ್ರೆ ನಿನ್ನನ್ನು ಒಳಗಾಗ್ತಾರೆ. ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಾಗಿದೆ.
ನೀನ್ ನೋಡ್ತಿರೋದ್ ಎರಡ್ ತಿಂಗಳಿಂದ, ಅದಾದ್ಮೇಲೆ ನೀನ್ ಕಾಲೇಜಿಗೆ ಬಂದಿದ್ಯಾ? ನನಗೂ ಸಾಕಾಗೋಗಿದೆ. ಆ ವಿಶಾಲ್ ರ್ಯಾಗಿಂಗ್ ಮಾಡ್ತಾ ಮಾಡ್ತಾ ಬೇಡ್ತಿರೋ ಪದಗಳನ್ನೆಲ್ಲ ಉಪಯೋಗಿಸ್ತಿದ್ನಂತೆ. ಶರ್ಟ್ ಒಳಗಡೆ ಐಸ್ ಕ್ಯೂಬ್ ಹಾಕಿ ಬಾಯ್ ಬಾಯ್ ಬಡ್ಕೊಂಡ್ರು ಬಿಟ್ಟಿಲ್ವಂತೆ. ಕೈನೆಲ್ಲ ಹಗ್ಗದಿಂದ ಹಿಂದೆ ಕಟ್ಟಿದ್ನಂತೆ. ನಾನ್ ಅವತ್ ಬಂದಿಲ್ಲ, ಅದು ನನ್ ಪುಣ್ಯ. ಯಾರೋ ವಿಡಿಯೋ ಮಾಡ್ಕೊಂಡು ಎಲ್ರಿಗೂ ಕಳ್ಸಿದ್ರಂತೆ
ಅವತ್ತೊಂದಿನ ನೀನ್ ಇಲ್ದೇ ಇರ್ಬೋದು, ಆದ್ರೆ ಇದಕ್ಕಿಂತ ಮೊದ್ಲು ಚಪ್ಪಲಿ ಇಲ್ದೆ ಬರೀ ಕಾಲಲ್ಲಿ ಆಣಿ ಮೇಲೆ ನಿಂತು ಡ್ಯಾನ್ಸ್ ಮಾಡಕ್ ಹೇಳಿದ್ರಲ್ಲ, ಅವತ್ತೆಲ್ಲೋಗಿದ್ದೆ? ಅಲ್ಲೇ ಇದ್ದೆ ತಾನೆ? ಚಪ್ಪಾಳೆ ಹೊಡ್ಕೊಂಡು ಕೇಕೆ ಹಾಕೊಂಡು ನಗ್ತಿದ್ದೆ. ಹಾಗೆಲ್ಲ ಮಾಡ್ಬೇಡಿ ಅಂತ ಒಂದೇ ಒಂದ್ ಮಾತು ನಿನ್ ಬಾಯಲ್ಲಿ ಬರ್ಬೇಕಾಗಿತ್ತು. ಯಾಕೆ ಹೀಗಾಗೋದೆ ಮೈತ್ರಿ? ಯಾರೋ ಏನೋ ನಿನ್ ಮಾಡಿದ್ರು ಅಂತ ನೀನ್ ಯಾಕೆ ರಿವೆಂಜ್ ತೀರ್ಸ್ಕೋತಾ ಇದ್ಯಾ? ಅದು ತಪ್ಪು.
ಅಲ್ವಾ? ಈಗ ಗೊತ್ತಾಯ್ತಾ ನಿನ್ಗೆ? ನನ್ಗೂ ಒಂದಿನ ಇದೇ ಪರಿಸ್ಥಿತಿ ಬರ್ತಿತ್ತು. ತಲೆ ಮೇಲೆ ಬಿಸಿ ಬಿಸಿ ನೀರ್ ಸುರಿದ್ರು, ಕೂದಲು ಕತ್ತರಿಸಿ ಬಾಬ್ ಕಟ್ ಮಾಡಿದ್ರು, ತರಕಾರಿ ಸಿಪ್ಪೆ ತೆಗ್ಸಿದ್ರು, ಅಷ್ಟು ಸಾಲದು ಅಂತ ಸಗಣಿ ನೀರ್ ತಲೆ ಮೇಲೆ ಸುರಿದ್ರು, ಮೆಣಸಿನ್ಕಾಯಿ ಘಾಟ್ ಹಾಕಿದ್ರು. ಒಬ್ರಾದ್ರೂ ಬೇಡ ಪಾಪ ಇರ್ಲಿ ಬಿಡಿ ಅಂತ ಹೇಳಿದ್ರ? ಎಲ್ರು ಸುತ್ತ ಸಿನಿಮಾ ನೋಡೋ ತರ ನಿಂತ್ಕೊಂಡ್ ನೋಡ್ತಿದ್ರೆ ಹೊರ್ತು ಯಾರು ಸಹಾಯಕ್ ಬಂದಿಲ್ಲ. ಯಾರಿಗೂ ಆ ಧೈರ್ಯ ಇರ್ಲಿಲ್ವಾ ಹೇಳು? ನೀನು ಆಗ ಜೂನಿಯರ್ ಆಗಿದ್ದೆ, ನೀನು ಹೀಗೆ ನಿಂತ್ಕೊಂಡ್ ನೋಡ್ತಿದ್ದೆ. ಅವಾಗಿಲ್ದಿರೋ ಪ್ರೀತಿ ಕರುಣೆ ಕಳಿಸಿ ಇವಾಗ ಬಂದ್ಬಿಡ್ತಾ ಯಾಕೆ? ಅವಾಗ ನಾನು ನಿಂಗೆ ಮನುಷ್ಯನ ತರ ಕಾಣಿಸ್ತಿರ್ಲಿಲ್ವಾ? ಅವತ್ತು ಬಾಯಿ ಮುಚ್ಕೊಂಡ್ ನಿಂತಿದ್ದಿದ್ ನೀನೇನಾ ಅಂತ ನಂಗೆ ಪ್ರತಿ ಸಲ ನೀನ್ ನೋಡ್ದಾಗೆಲ್ಲ ಅನ್ಸುತ್ತೆ.
ಅವತ್ತು ಅವರು ನನ್ಗೂ ಇದೇ ರೀತಿ ಹಿಂಸೆ ಮಾಡಿ ಕಳ್ಸಿದ್ರು, ಆದ್ರೆ ನೀನ್ ಇನ್ನೂ ಬಂದಿರ್ಲಿಲ್ಲ ಅಷ್ಟೇ. ನಿನ್ನಷ್ಟು ಹಿಂಸೆ ಮಾಡದೇ ಇರ್ಬೋದು, ಆದ್ರೆ ನಾನು ಹಿಂಸೆ ಅನುಭವಿಸಿದೀನಿ. ಅವತ್ ಎಲ್ರ ಹತ್ರನೂ ಕೈ ಜೋಡಿಸಿ ಬೇಡ್ಕೊಂಡೆ, ಬನ್ನಿ ನನ್ ಜೊತೆ ಕಂಪ್ಲೇಂಟ್ ಕೊಡೋಣ ಅಂತ. ಆದ್ರೆ ಯಾರು ಬಂದಿಲ್ಲ. ಅವಾಗ ಬಂದಿದ್ದು ಆಕಾಶ್ ಒಬ್ನೇ. ಅವಾಗ್ಲೇ ಗೊತ್ತಾಗಿದ್ದು ಅವನೊಬ್ಬ ಪೊಲಿಟಿಷಿಯನ್ ಮಗ ಅಂತ. ಅವ್ರ ಅಪ್ಪಂಗೆ ಮಗ ಇಂಥದ್ರಲ್ಲೆಲ್ಲ ಸಿಕ್ಕಾಕೊಳ್ಳೋದು ಇಷ್ಟ ಇಲ್ವಂತೆ, ಬರೀ ಓದೋದ್ರ ಕಡೆ ಗಮನ ಕೊಡು ಅಂತ ಹೇಳ್ತಿದ್ರಂತೆ. ನಾನ್ ಕಾಡಿ ಬೇಡಿ ಬೇಡ್ಕೊಂಡಿದ್ದಕ್ಕೆ ಅವ್ನ್ ಇವಾಗ ಬಂದಿರೋದು. ಇಲ್ಲ ಅಂದಿದ್ರೆ ಅವ್ನ್ ತಿರ್ಗೂ ನೋಡ್ತಿರ್ಲಿಲ್ಲ. ಈ ವಿಷಯ ಅವ್ರ ಮನೆಯವ್ರಿಗೆ ಇನ್ನೂ ಗೊತ್ತಿಲ್ಲ.
ಅಂದ್ರೆ ಎಲ್ರು ಆಕಾಶ ಇದನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರು, ಹಾಗಾದ್ರೆ ಒಂದೇನು ಇನ್ವಾಲ್ವ್ಮೆಂಟೇ ಇಲ್ವಾ? ನೆನ್ನೆ ಮಾಲಲ್ಲಿ ಇದೇ ಚರ್ಚೆ ಆಗಿದ್ದು.
ನಾನೇ ತಪ್ಪು ತಿಳ್ಕೊಂಡೆ ಅನ್ಸುತ್ತೆ. ಸಾರಿ, ನನಗೆ ಗೊತ್ತಾಗಿಲ್ಲ.
ಸದ್ಯ ಇಷ್ಟ ದಿನ ಆದ್ಮೇಲಾದ್ರೂ ನಿಂಗೆ ಅವ್ರ ಬುದ್ಧಿ ಗೊತ್ತಾಯ್ತಲ್ಲ, ಇದನ್ನೇ ತಿಳ್ಸೋಣ ಅಂತ ಬಂದಿದ್ದು. ನಾನು ನಿಂಗೆ ಬರ್ತೀನಿ.
ಅಲ್ಲ, ನೀವು ಅಲ್ಲೇ ನಿಂತ್ಕೊಂಡು ಹೇಳ್ಬೇಕು.
ನಿನ್ ಗೊತ್ತಿದ್ದೆ ನೀನ್ ಸುಳ್ಳು ಹೇಳ್ತಾ ಇದ್ಯಾ?
ನಿನಗೆ ಗೊತ್ತಿದೆ ನೀನು ಸುಳ್ಳು ಹೇಳ್ತಾ ಇದ್ದೀಯ, ಜೋರು ಸ್ವಲ್ಪ.
ನನಗ್ ಗೊತ್ತಿದೆ,
ನಿನಗೆ ಗೊತ್ತಿದೆ ನೀನು ಸುಳ್ಳು ಹೇಳ್ತಾ ಇದ್ದೀಯ, ನಿನಗೆ
ನಿನ್ ಗೊತ್ತಿದೆ ನೀನ್ ಸುಳ್ಳು ಹೇಳ್ತಾ ಇದ್ಯಾ. ನೀನು ಆ ರ್ಯಾಗಿಂಗ್ ಮಾಡೋ ಹುಡುಗರ ಜೊತೆ ಸೇರ್ಕೊಂಡಿದ್ಯಾ.
ಒತ್ತಿ ಹೇಳ್ಬೇಕು. ನಿನಗೆ ಗೊತ್ತಿದೆ ನೀನ್ ಸುಳ್ಳು ಹೇಳ್ತಾ ಇದೀಯಾ,
ನಿನ್ ಗೊತ್ತಿದೆ ನೀನ್ ಸುಳ್ಳು ಹೇಳ್ತಾ ಇದ್ಯಾ.
ನೀನ್ ಸುಳ್ಳು ಹೇಳ್ತಾ ಇದೀಯ.
ನಿನ್ ಗೊತ್ತಿದೆ ನೀನ್ ಸುಳ್ಳು ಹೇಳ್ತಾ ಇದ್ಯಾ.
ಆ ರ್ಯಾಗಿಂಗ್ ಮಾಡೋ ಹುಡುಗರ ಜೊತೆ ಸೇರ್ಕೊಂಡಿದ್ದೆ ನೀನು.
ಆ ರ್ಯಾಗಿಂಗ್ ಮಾಡೋ ಹುಡುಗರ ಜೊತೆ ಸೇರ್ಕೊಂಡಿದ್ಯಾ ನೀನು.
ನಿನ್ ಹೇಗೆ ಹೇಳಿ, ನಾನು ಅವ್ರ ಫ್ರೆಂಡ್ಶಿಪ್ ಬಿಟ್ಟು ಒಂದ್ ತಿಂಗಳಾಯ್ತು. ನನಗೂ ಅವ್ರಿಗೂ ಜಗಳ ಆಗಿತ್ತು. ಯಾರ ಹತ್ರನೂ ಹೇಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಸುಳ್ಳು, ಸೀದಾ ಫಾಸ್ಟ್ ಆಗಿ ಹೇಳಿ. ಸುಳ್ಳು, ಇದು ಸುಳ್ಳೇ ಸುಳ್ಳು.
ಸುಳ್ಳು,
ಹೌದಾ?
ಸುಳ್ಳೆ ಸುಳ್ಳು.
ನಿನ್ನೆ ನಾನು ನಿನ್ನೆ ನಿನ್ನೆ ನಾನು ಅವ್ರನ್ನ ಸ್ವಲ್ಪ
ನಿನ್ನೆ ನಾನು ನಿನ್ ನಿನ್ನೆ ನಾನು ನಿನ್ನನ್ನ ನಿನ್ನೆ ನಾನು ನಿನ್ನನ್ನ ನಿನ್ನೆ ತಾನೇ ನಿನ್ ಜೊತೆ ಅವನ ಜೊತೆ ನಿನ್ನ ಮಾಲಲ್ಲಿ ನೋಡಿದ್ದೀನಿ.
ಹಾ
ನಿನ್ನೆ ತಾನೇ ನೀನು ಅವನ ಜೊತೆ ಮಾಲಲ್ಲಿ ನೋಡಿದ್ದೀನಿ. ಅಲ್ಲೇ ಕೇಳೋಣ ಅಂತಿದ್ದೆ. ಅವನ್ಗಂತೂ ಎಷ್ಟ್ ಸಲ ಬುದ್ಧಿ ಹೇಳ್ತಾನೆ,
ಮಾಲಲ್ಲಿ ನೋಡಿದೀನಿ ಅಂದ ತಕ್ಷಣ ನಿಮಗೆ ಸ್ವಲ್ಪ ಕಣ್ಣಿಲ್ಲ, ಅವರು ಎದು ಟರ್ನ್ ಆಗ್ತಾರೆ, ನಿಮ್ಮನ್ನೇನು ನೋಡಲ್ಲ. ಇದು ಬರಬೇಕು ಧನ್ಯ ಸೈಡು. ಹಾಂ ಸರಿ ಹೇಳಿ. ನಿನ್ನೆ ತಾನೆ, ಹಾಂ ನಿನ್ನೆ ತಾನೇ, ನಿನ್ನೆ ನಿನ್ನೆ ಅವನ ಜೊತೆ ಮಾಲಲ್ಲಿ ನೋಡಿದ್ದೀನಿ
ಅಲ್ಲೇ ಕೇಳೋಣ ಅಂತಿದ್ದೆ. ನಿನ್ನೆ ನಿನ್ನನ್ನ ಅವನ ಜೊತೆ ಮಾಲಲ್ಲಿ ನೋಡಿದ್ದೀನಿ, ಅಲ್ಲೇ ಕೇಳೋಣ ಅಂತಿದ್ದೆ.
ನೋಡಿ ಧನ್ಯ ರಿಯಾಕ್ಷನ್ನು.
ಸುಳ್ಳು ಹೇಳ್ತಾ ಇದೀಯ ನೀನು. ನಿನ್ನೆ ನಿನ್ನೆ ನಿನ್ನ ಅವನ ಜೊತೆ ಮಾಲಲ್ಲಿ ನೋಡಿದ್ದೀನಿ ನಾನು, ಅಲ್ಲೇ ಕೇಳೋಣ ಅಂತಿದ್ದೆ.
ಇಲ್ಲಿ ಕೊಡಬೇಡಿ. ಹಾಂ, ಅವ್ರು ಕೊಡಬಾರ್ದು, ಇದ್ರ ನೋಡ್ಬಿಟ್ಟು ಸ್ವಲ್ಪ ಅರ್ಗಿಸ್ಕೊಳಕ್ ಆಗ್ತಿಲ್ಲ ಅನ್ನೋ ಥರ ಒಂದ್ಸರಿ ಮಾಡಿ. ಅದು ಕ್ಯೂ ಕೊಡಿ, ಕ್ಯೂ ಕೊಡಿ. ಅದು ಇಷ್ಟು ಟೂ ಶಾರ್ಟ್ ಇಟ್ಟಾಗ ಡಬ್ಬ ಬರುತ್ತೆ, ಅದಕ್ಕೆ ಕ್ಯೂ ಕೊಡಿ ಒಂದ್ಸರಿ. ಹಾಂ, ನೀವು ಹೇಳ್ಕೊಂಬನ್ನಿ ಇಲ್ಲಿಂದ.
ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನೀನು. ನಿನ್ನೆ ತಾನೇ ಅವನ ಜೊತೆ ನಿನ್ನ ಮಾಲಲ್ಲಿ ನೋಡಿದ್ದೀನಿ ನಾನು, ಅಲ್ಲೇ ಕೇಳೋಣ ಅಂತಿದ್ದೆ.
ಎಲ್ಲಿ ರಿಯಾಕ್ಷನ್ನೇ ಬರಲಿಲ್ಲ, ಅದು ಕಂಪ್ಲೀಟ್ ಆದ್ಮೇಲೆ ಬರಬೇಕು ಧನ್ಯ. ಹೌದು, ಅದು ಲಾಸ್ಟ್ ಕ್ಯೂ ಕೊಡಿ. ನೋಡಿದ್ದೀನಿ.
ನೋಡಿದ್ದೀನಿ, ನಿನ್ನೆ ತಾನೇ ನಿನ್ನ ಮಾಲಲ್ಲಿ ನೋಡಿದ್ದೀನಿ ನಾನು. ನಾನು
ಬೇಡ್ದಿರೋ ಪದಗಳನ್ನ ಉಪಯೋಗಿಸ್ತಿದ್ನಂತೆ ರ್ಯಾಗಿಂಗ್ ಮಾಡ್ತಾ ಮಾಡ್ತಾ.
ರ್ಯಾಗಿಂಗ್ ಮಾಡ್ತಾ ಮಾಡಿ ಮಾಡಿ
ಬಂದಿದ್ಯಾ? ನನ್ಗೂ ಎರಡು ತಿಂಗ್ ಒಂದು ತಿಂಗಳಿಂದ ಕೈನೆಲ್ಲ ಹಿಂದೆ ಕೈನೆಲ್ಲ ಕಂಪ್ಲೀಟ್ ಅಂತ.
ಕೈನ.
ಆ ವಿಶಾಲ್ ರ್ಯಾಗಿಂಗ್ ಮಾಡ್ತಾ ಮಾಡ್ತಾ ನನಗೂ ಒಂದು ತಿಂಗಳಿಂದ ತಾನೆ ಬಾಯ್ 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 ಬರ್ತಾನೆ ಶರ್ಟ್ ಒಳಗಡೆ ಐಸ್ ಕ್ಯೂಬ್ ಹಾಕಿ
ಶರ್ಟ್ ಒಳಗಡೆ ಐಸ್ ಕ್ಯೂಬ್
ಹಿಂದೆ ಕಟ್ಟಿದ್ನಂತೆ. ನನಗೂ
ಆಕ್ಷನ್.
ಅವತ್ತೊಂದಿನ ನೀನ್ ಇಲ್ದೇ ಇರ್ಬೋದು, ತೋರ್ಸ್ಕೊಂಡಿಲ್ಲ ಮ್ಯಾಮ್.
ಆ ಅವತ್ತೊಂದಿನ ನೀನು ಇಲ್ಲದೆ ಇರ್ಬೋದು ಅದು. ಆಕ್ಷನ್.
ಇಲ್ದೆ ಬರೀ ಕಾಲಲ್ಲಿ ಆಣೆ ಇದಕ್ಕಿಂತ
ಇದಕ್ಕಿಂತ ಹ್ಮ್ ಆಕ್ಷನ್.
ಅವತ್ ನೀನ್ ಅವತ್ತೊಂದಿನ ಸಾರಿ ಸರ್
ಆಕ್ಷನ್.
ಅವತ್ತು ಅಯ್ಯೋ
ಆವತ್ತೊಂದಿನ ನೀನು ಇಲ್ಲದೆ ಇರ್ಬೋದು ಅದು.
ಅವತ್ತೊಂದಿನ ಅವತ್ತು ಅನ್ನೋದೇ ಬಂತು. ಅವತ್ತೊಂದಿನ
ಆಕ್ಷನ್.
ಅವತ್ತೊಂದಿನ ನೀನ್ ಇಲ್ದೇ ಇರ್ಬೋದು. ಇದಕ್ಕಿಂತ ಮೊದ್ಲು ಚಪ್ಪಲಿ ಇಲ್ದೆ ಬರೀ ಕಾಲಲ್ಲಿ ಆಣೆ ಮೇಲೆ ನಿಲ್ಸಿ ಡ್ಯಾನ್ಸ್ ಮಾಡ್ತಿದ್ರಲ್ಲ.
ಇದಕ್ಕಿಂತ
ಇದಕ್ಕಿಂತ ಮೊದಲು ಇದಕ್ಕಿಂತ
ಇಲ್ಲ,
ಇದಕ್ಕಿನ್ನ ಅಲ್ಲ, ಇದಕ್ಕಿಂತ.
ಇದಕ್ಕಿಂತ
ಹ್ಮ್
ಹಾಂ, ರೆಡಿ,
ಒಂದೇ ಒಂದ್ ಮಾತು ನಿನ್ ಬಾಯಲ್ಲಿ ಬರ್ಲಿಲ್ಲ. ಸಾರಿ ಸರ್, ಯಾಕೋ ಮರ್ತೋಯ್ತು ಮ್ಯಾಮ್.
ಹ್ಮ್ ಆ ಪರವಾಗಿಲ್ಲ.
ಆದ್ರೆ ಇದಕ್ಕಿಂತ ಮೊದ್ಲು ಇದಕ್ಕಿಂತ ಸಾರಿ ಕೇಕೆ ಹಾಕೊಂಡ್ ನಗ್ತಿದ್ದೆ, ಹಂಗ್ ಮಾಡ್ಬಾರ್ದಾಗಿತ್ತು ಇದ್ದೆ ತಾನೆ.
ಇದಕ್ಕಿನ್ನ ಅಲ್ಲ, ಇದಕ್ಕಿಂತ. ಹ್ಮ್ ಹಾಗೆ ಮಾಡಬಾರ್ದಾಗ್ದ ಒಂದೇ ಒಂದು.
ಚಪ್ಪಾಳೆ ಹೊಡ್ಕೊಂಡು ಸಾರಿ ಕೇಕೆ ಹಾಕೊಂಡು ಅನ್ನೋದ್ ಮಾಡ್ತೀನಿ, ಆಣೆ ಮಾಡಿ ಅಂತ ಹೇಳ್ತಿದ್ದೀನಿ.
ಹ್ಮ್ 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 ರೆಡಿ. ಆಕ್ಷನ್.
ಅವತ್ತೊಂದಿನ ನೀನ್ ಇಲ್ದೇ ಇರ್ಬೋದು, ಆದ್ರೆ ಇದಕ್ಕಿಂತ ಮೊದ್ಲು ಚಪ್ಪಲಿ ಇಲ್ದೆ ಸಾರಿ ಇದಕ್ಕಿನ್ನ ಅನ್ನೋದೇ ಬಂತು.
ಇದಕ್ಕಿಂತ ಹ್ಮ್
ಯಾಕೆ ಹೀಗೆ ರಿವೆಂಜ್ ತಗೋತಾ ಇದೀಯಾ? ಸಾರಿ ಡೌಟ್ ಆಗೋಯ್ತು ಮ್ಯಾಮ್. ಲಾಸ್ಟ್ ರಿವೆಂಜ್ ರಿವೆಂಜ್ ತಗೊಳ್ಳೋದು ತಪ್ಪು ಅಲ್ಲ, ಸೈಡ್
ಸೇಡ್ ತೀರ್ಸ್ಕೊಳ್ಳೋದು ತಪ್ಪು ಅಲ್ಲ, ಇದು ಅದು ಓಕೆ ಆಗಿತ್ತು, ನೀವೇ ಪುಸ್ತ ಅಂದಿದ್ದು.
ರಿವೆಂಜ್ ತಗೋತಾ ಇದೀಯಾ?
ಹಾ ಹ್ಮ್ ಆಕ್ಷನ್.
ರೋಲಿಂಗ್.
ಅವತ್ತೊಂದಿನ ನೀನ್ ಸಾರಿ ಸರ್ ಒಂದೇ ಒಂದಿನ ಒಂದಿನ ಓಕೆ ಅಲ್ಲ. ನನ್ಗೆ ಆಣೆ ಮಾ ಆಣೆ ಮಾಡಿ ಅಂತ ಹೇಳ್ತೀನಿ, ಆಣೆ ಮೇಲೆ.
ಆಕ್ಷನ್.
ಅವ ಇದಕ್ಕಿನ್ನ ಮೊದ್ಲು ಅಲ್ಲ ನೋಡಿ, ಹಾ ಇದಕ್ಕಿಂತ ಮೊದ್ಲು
ಇದಕ್ಕಿಂತ ಇದಕ್ಕಿಂತ.
ಆಕ್ಷನ್.
ಅವತ್ತೊಂದೇ ಒಂದಿನ ನೀನ್ ಇಲ್ದೇ ಇರ್ಬೋದು, ಆದ್ರೆ ಇದಕ್ಕಿಂತ ಮೊದ್ಲು ಚಪ್ಪಲಿ ಇಲ್ದೆ ಬರೀ ಕಾಲಲ್ಲಿ ನನ್ನನ್ನು ಆಣಿ ಮೇಲೆ ನಿಲ್ಸಿ ಡ್ಯಾನ್ಸ್ ಮಾಡಕ್ ಹೇಳಿದ್ರಲ್ಲ,
ನಿಮ್ಮನ್ನಲ್ಲ.
ಮತ್ತೆ ಚಪ್ಪಲಿ ಇಲ್ದೆ ಬರೀ ಕಾಲಲ್ಲಿ ಇದಕ್ಕಿಂತ ಮೊದ್ಲು ಹೇಳಿದ್ರು.
ರೆಡಿ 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 ಡೌಟ್. ಎಷ್ಟು ಪಕ್ಕ ಮಾತು ಗೊತ್ತಾ? ಏನಂತ ಅವತ್ತೊಂದಿನ ತರಕಾರಿ ಸಿಪ್ಪೆ ತಿಂತಿದ್ರು, ಅಷ್ಟು ಸಾಧು ಶರೀರ ತಲೆ ಮೇಲೆ ಸುರಿದ್ರು. ಕಂಟಿನ್ಯೂಸ್ ಬರಲಿ, ಇದರಿಂದಲೇ ಬರಲಿ, ಅದಷ್ಟು ಮಾತ್ರ. ಇನ್ನೊಂದ್ಸಲ. ಬಿಸಿ ಬಿಸಿ ನೀರು ಅಲ್ಲ.
ಬಿಸಿ ಬಿಸಿ ನೀರನ್ನ ತಲೆ ಮೇಲೆ ಸುರಿದ್ರು, ತಲೆ ಕೂದಲು ಕತ್ತರಿಸಿ ಬಾಬ್ ಕಟ್ ಮಾಡಿದ್ರು, ಹಸಿ ತರಕಾರಿ ಸಿಪ್ಪೆನ ತಿನ್ಸಿದ್ರು. ಅದು ಸಾಲದು ಅಂತ ಸಗಣಿ ನೀರನ್ನ ತಲೆ ಮೇಲೆ ಹಾಕಿದ್ರು,
ಶರೀರ ತಲೆ ಮೇಲೆ ಸುರಿದ್ರು, ಮೆಣಸಿನ ಹೊಗೆ ಹಾಕಿದ್ರು.
ಸಗಣಿ ನೀರನ್ನ ತಲೆ ಮೇಲೆ ಸುರಿದ್ರು, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹೊಗೆ ಹಾಕಿದ್ರು,
ಒಬ್ರಾದ್ರು ಅದೇನು ಸುಸ್ತಾದ್ರು.
ಹೊಗೆ ಹಾಕಿದ್ರು. ಒಬ್ರಾದ್ರು
ಬೇಡ ಪಾಪ ಬಿಟ್ಬಿಡಿ ಅಂತ ಹೇಳಿದ್ರ?
ಒಬ್ರಾದ್ರು ಬೇಡ ಪಾಪ ಬಿಟ್ಬಿಡಿ ಅಂತ ಹೇಳಿದ್ರ ಹೇಳಿದ್ರ
ಬೇಡ ಹೇಳಿದ್ರ? ಎಷ್ಟು ಸಿನಿಮಾ ತರ ಸುತ್ತ ನೋಡ್ಕೊಂಡಿದ್ದೀರಿ ಹೊರತು.
ಹೇಳಿದ್ರು.
ಹ್ಮ್
ಕೂದಲು ಕತ್ತರಿಸಿ ಬಾಬ್ ಕಟ್ ಮಾಡಿದ್ರು.
ಹ್ಮ್
ಪರಿಸ್ಥಿತಿಯಲ್ಲಿದ್ದೆ.
ಅಲ್ಲಲ್ಲಿ ಚೇಂಜ್. ನಾನು ಒಂದಿನ ಇದೇ ಪರಿಸ್ಥಿತಿಯಲ್ಲಿದ್ದೆ, ಸ್ವಲ್ಪ ಫೀಲ್ ತಗೊಳ್ಳಿ.
ತ- ತಲೆ ಮೇಲೆ ಸಗಣಿ ಬಟ್ ಅಯ್ಯೋ, ತಲೆ ಮೇಲೆ ಸಗಣಿ ನೀರು ಹಾಕಿ
ಹ್ಮ್ ಸೆಗಣಿ ನೀರು ಹಾಕಿ ಹಾಕಿ ಮೆಣಸಿನ ಹೊಗೆ ಹಾಕಿದ್ರು.
ರೋಲಿಂಗ್.
ನೀವು
ಹಾ.
ಅಲ್ವಾ? ಈಗ ಗೊತ್ತಾಯ್ತಾ ನಿನ್ಗೆ? ಯಾಕೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಸಾರಿ ಮ್ಯಾಮ್, ಸಾರಿ.
ಸಾಲದು ಅಂತ ಅಷ್ಟು ಸಾಲದು ಅಂತ ತಲೆ ಮೇಲೆ ಬಿಸಿ ಬಿಸಿ ನೀರ್ ಸುರಿದ್ರು.
ಸೆಗಣಿ ನೀರು ಹಾಕ್ಸಿದ್ರು. ಅದು ಚೆನ್ನಾಗಿರ್ಲಿಲ್ಲ ಪರಿಸ್ಥಿತಿ, ಅದು ಚೆನ್ನಾಗಿ ಹೇಳ್ಬೇಕು. ಚ ಬಂದಿತ್ತು.
ಪರಿಸ್ಥಿತಿ ಕಾಲೇಜ್ ಇವಾಗ ಬಂದ್ಬಿಡ್ತಾ?
ಹಾಂ, ಆವಾಗ
ಈ ರೀತಿ ಹಿಂಸೆ ಮಾಡಿ ಕಳ್ಸಿ, ಸಾರಿ, ಹಿಂಸೆ ಮಾಡಿ ಏನಿಲ್ಲಲ್ಲ, ಮಾಡಿ ಕಳ್ಸಿ.
ಅದೇ ನಿಮ್ದು ಸರಿ ಮಾಡ್ಕೊಳ್ಳೋದು. ನಿನ್ನ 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 ಅಂತ ತುಂಬ ಬಂತು. ಹಾಂ, ಸರಿ ಮಾಡ್ಕೊಳ್ಳಿ.
ಅವರು ನನಗೂ ಇದೇ ರೀತಿ ಮಾಡಿ ಕಳ್ಸಿದ್ರು.
ಅವತ್ತು ಬಾಯ್
ಅವತ್ತು ಬಾಯಿ ಮುಚ್ಕೊಂಡಿದ್ದು ನೀನೇನಂತ ಪ್ರತಿ ಸಲ ನಿನ್ನ ನೋಡಿದಾಗ ನಂಗೆ ಅನಿಸ್ತಾ ಇರತ್ತೆ.
ಇನ್ನ ಹತ್ರ ಬರ್ಬೇಕಾ ಮ್ಯಾಮ್? ಸರ್, ಇನ್ನ ಹತ್ರ ಬರ್ಬೇಕಾ?
ಹಾಂ, ಸಾಕು. ಇಲ್ಲ, ಸ್ವಲ್ಪ ಹತ್ರ.
ಹೇಳು. ನೀನು ನೀನು ಆಗ ಜೂನಿಯರ್ ಆಗಿದೆ.
ಆ, ಧೈರ್ಯ ಇರ್ಲಿಲ್ವಾ?
ಧೈರ್ಯ ಧೈರ್ಯ ಇರ್ಲಿಲ್ವಾ?
ಸಿನಿಮಾ ನೋಡೋ ಥರ
ಸಿನಿಮಾ.
ಹೊರಗೆ ಬರ್ಬೇಕು, ಚೇತರಿಸ್ಕೋಬಾರ್ದು ಅಷ್ಟು ಬೇಗ ಹೋದ್ಮೇಲೆ. ಮ್ಯೂಸಿಕ್ ಬರುತ್ತಲ್ಲ, ನೀವು ನೋಡಿ ಬೇಕಾದ್ರೆ ಸೀರಿಯಲ್.